ಕಳೆದೊಂದು ವಾರದಿಂದ ಬಿಟ್ಟು ಬಿಡದೆ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ದಾಂಡೇಲಿ ತಾಲೂಕಿನ ಕೇರವಾಡ ಗ್ರಾಮದ ಕೆರೆ ಮತ್ತೊಮ್ಮೆ ತುಂಬಿ ಹರಿಯತೊಡಗಿದ್ದು, ಕೆರೆಯ ಒಡ್ಡು ಯಾವುದೇ ಕ್ಷಣದಲ್ಲಿ ಒಡೆದು ನೀರು ಹೊರಬರುವ ಭೀತಿ ಎದುರಾಗಿದೆ. ಕಳೆದ ವರ್ಷ ಸುರಿದ ರಣಭೀಕರ ಮಳೆಗೆ ಜುಲೈ 15ರ ಶುಕ್ರವಾರ ರಾತ್ರಿ ಕೆರೆಯ ಒಡ್ಡು ಒಡೆದು ನೀರು ರಾಜಕಾಲುವೆ ಮತ್ತು ರೈತರ ಹೊಲಗಳ ಮೂಲಕ ಹಾದು ಕಾಳಿ ನದಿಯ ಒಡಲನ್ನು ಸೇರಿತ್ತು. ಆದರೆ ಒಡ್ಡು ಹಂತ ಹಂತವಾಗಿ ಒಡೆದಿದ್ದರಿಂದ ಅನಾಹುತ ಘಟಿಸಿರಲಿಲ್ಲ. ಈ ಕಾರಣದಿಂದ ಕೇರವಾಡ ಗ್ರಾಮ ಪಂಚಾಯಿತಿ ವತಿಯಿಂದ ಕಳೆದೆರಡು ತಿಂಗಳಿನಿಂದ ಕೆರೆಯ ಹೂಳೆತ್ತುವ ಕಾಮಗಾರಿ ನಡೆಸಲಾಗಿತ್ತಲ್ಲದೆ ಒಡೆದಿದ್ದ ಒಡ್ಡನ್ನು ಪುನಃ ದುರಸ್ತಿ ಮಾಡಲಾಗಿತ್ತು. DDL news ವತಿಯಿಂದ ಕೆರೆಯ ಕಾಮಗಾರಿಯ ವೀಕ್ಷಣೆಗೆ ತೆರಳಿದ್ದ ಸಂದರ್ಭದಲ್ಲಿ ಕೆರೆಯ ಒಡ್ಡು ತಾತ್ಕಾಲಿಕವಾಗಿ ದುರಸ್ತಿ ಮಾಡಲಾಗಿದ್ದು, ಪುನಃ ಒಡ್ಡು ಒಡೆದು ಹೋಗುವ ಸಾಧ್ಯತೆ ಇದೆ ಎಂದು ಈ ಭಾಗದ ಗ್ರಾಮಸ್ಥರು ಆತಂಕ ಹೊರಹಾಕಿದ್ದರು. ಈಗ ಗ್ರಾಮಸ್ಥರ ಆತಂಕ ನಿಜವಾಗಿದ್ದು, ಕೆರೆ ತುಂಬಿರುವ ಪರಿಣಾಮ ಒಡ್ಡು ಮರುನಿರ್ಮಾಣದ ಸ್ಥಳದಲ್ಲಿ 3 ಮೀಟರ್ಗಳಿಗೂ ಅಧಿಕ ಮಣ್ಣಿನ ಕೊರತ ಸಂಭವಿಸಿ ಪುನಃ ಒಡ್ಡು ಒಡೆಯುವ ಭೀತಿ ಎದುರಾಗಿದೆ. ವೀಕ್ಷಕರೇ, ನಾನಿವತ್ತು ಕೇರವಾಡ ಗ್ರಾಮದ ಕೆರೆ ಹತ್ರ ಬಂದಿದ್ದೀನಿ. ಈ ಕೆರೆ ಈಗ ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ರಣಭೀಕರ ಮಳೆಗೆ ಈಗಾಗಲೇ ತುಂಬಿದೆ. ಕಳೆದ ವರ್ಷ ಜುಲೈ 15ರಂದು ರಾತ್ರಿ 11 ಗಂಟೆಗೆ ಸುಮಾರು ಈ ಕೆರೆ ಒಡ್ಡು ಒಡೆದು ಸಾಕಷ್ಟು ಪ್ರಮಾಣದ ನೀರು ಗ್ರಾಮಕ್ಕೆ ನುಗ್ಗಿತ್ತು, ಹಾಲಮಡ್ಡಿ ಗ್ರಾಮಕ್ಕೆ ನುಗ್ಗಿತ್ತು. ಆದರೆ ಮನೆಗೆ ಯಾವುದೇ ಹಾನಿಯಾಗಿರಲಿಲ್ಲ. ಆನಂತರ ಕಳೆದ 2 ತಿಂಗಳಿಂದ, ಇತ್ತೀಚಿನ ಕಳೆದ 2 ತಿಂಗಳಿಂದ ಕೇರವಾಡ ಗ್ರಾಮ ಪಂಚಾಯತಿ ವತಿಯಿಂದ ಈ ಕೆರೆ ಹೂಳೆತ್ತುವ ಕಾಮಗಾರಿ ನಡೆಸಲಾಯಿತು. ಜೊತೆಗೆ ಒಡೆದಿರೋ ಒಡ್ಡನ್ನು ದುರಸ್ತಿ ಮಾಡಲಾಗಿತ್ತು. ಆದರೆ ಈಗ ಒಂದು ವಾರದಿಂದ ಸುರಿಯುತ್ತಿರೋ ಭೀಕರ ಮಳೆಗೆ ಕೆರೆ ಒಡ್ಡು ಒಡೆಯುವ ಸ್ಥಿತಿಗೆ ಬಂದಿದೆ. ನೀವು ಇಲ್ಲಿ ನೋಡ್ಬೋದು, ಈ ದೃಶ್ಯದಲ್ಲಿ ನೋಡ್ಬೋದು. ಅಲ್ಲಿ ಮೇಲ್ಗಡೆವರೆಗೆ ಇದು ಕೆರೆ ಒಡ್ಡು ಒಡೆದಿರೋದು ಕಾಣಿಸ್ತಾ ಇದೆ. ಇಲ್ಲಿ ಕೇವಲ ಒಂದು 2 ಮೀಟರ್ ಅಂತರ ಇದೆ ಅಷ್ಟೇ ಕೆರೆ ಒಡ್ಡು ಒಡೆಯೋದಕ್ಕೆ. ನೀವು ನೋಡ್ಬೋದು, ಇಲ್ಲಿ ಇಷ್ಟು ಬಿರುಕು ಬಿಟ್ಟಿದೆ, ಕುಸ್ತಿದೆ, ಮಣ್ಣೆಲ್ಲ ಕುಸ್ತು, ಹಾಕಿರೋ ಮಣ್ಣೆಲ್ಲ ಕುಸ್ತು ಬಂದಿದೆ. ಕಳೆದ 15 ದಿನ ಹಿಂದೆ ನಾನು ಒಂದು ವರದಿ ಪ್ರಕಟ ಮಾಡಿದ್ದೆ DDL news ಎಲ್ಲ ಹಾಗೂ ಇಲ್ಲಿ ಕೆರೆಯ ಒಡ್ಡನ್ನು ತಾತ್ಕಾಲಿಕವಾಗಿ ದುರಸ್ತಿ ಮಾಡಲಾಗಿದೆ ಅಂತ. ಅದೇ ಪ್ರಕಾರ ಈಗ ಕೆರೆಯ ಒಡ್ಡು ಒಡೆದು ಪುನಃ ಅನಾಹುತ ಸೃಷ್ಟಿ ಆಗುತ್ತೇನೋ ಅನ್ನೋ ಒಂದು ಭಯ ಇಲ್ಲಿ ಕಾಡ್ತಾ ಇದೆ. ಭಾನುವಾರ ಮುಂಜಾನೆ ಕೆರೆ ತುಂಬಿ ಹರಿಯುತ್ತಿರುವ ವಿಷಯ ತಿಳಿಯುತ್ತಿದ್ದಂತೆ ತಾಲೂಕಾಡಳಿತ ತುರ್ತು ಕ್ರಮ ಕೈಗೊಂಡು ಹೆಚ್ಚಿನ ನೀರನ್ನು ರಾಜಕಾಲುವೆ ಮೂಲಕ ಹಾದು ಹೋಗಲು ವ್ಯವಸ್ಥೆ ಮಾಡಿಕೊಟ್ಟಿದೆ. ಈ ದೃಶ್ಯಗಳನ್ನು ನೀವು ಇಲ್ಲಿ ಗಮನಿಸಬಹುದು. ಈ ಸಂದರ್ಭದಲ್ಲಿ ಪಿಡಿಒ ಸಂತೋಷ್, ಅಧ್ಯಕ್ಷ ಲಕ್ಷ್ಮಣ್ ಜಾಧವ್, ಸದಸ್ಯ ಸುಭಾಷ್ ಬೋವಿಡ್ಡರ್ ಹಾಗೂ ತಾಲೂಕಾಡಳಿತ ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳು ಇದ್ದರು. ಮಳೆಯ ಆರ್ಭಟ ಮುಂದುವರಿದಿರುವುದರಿಂದ ಕೆರೆಯ ಒಡ್ಡು ಮರು ಒಡೆಯುವ ಆತಂಕ ಎದುರಾಗಿದ್ದು, ಹಾಲಮಡ್ಡಿ ಗ್ರಾಮಸ್ಥರು ತಾವು ಕೂಡ ಜಾಗರೂಕರಾಗಿರಬೇಕಲ್ಲದೆ ಚಿಕ್ಕ ಮಕ್ಕಳನ್ನು ರಾಜಕಾಲುವೆ ಹತ್ತಿರ ಹೋಗದಂತೆ ಸ್ವಯಂ ಜಾಗೃತೆ ವಹಿಸಬೇಕಾಗಿದೆ.